ಸನ್ಮಾನ್ಯ ಶ್ರೀ ಬಸು ಹಿರೇಮಠ ಸರ್ ಅತಿಶಯ ಸುಂದರ ಕಾಮಿಡಿ ಹಾಗೂ ರಸಮಂಜರಿ ಕಾರ್ಯಕ್ರಮದಲ್ಲಿ ಅವರ ಕಾರ್ಯಕ್ರಮ ಒದಗಿದೆ. ಅವರ ಕಾರ್ಯಕ್ರಮವನ್ನು ನೋಡಲು ಎಲ್ಲರೂ ಆತುರರಾಗಿದ್ದೀರಾ. ತಾವೆಲ್ಲರೂ ಶಾಂತ ಚಿತ್ತದಿಂದ ಕುಳಿತು ಅವರ ಕಾರ್ಯಕ್ರಮ ಆಲಿಸಬೇಕೆಂದು ನಾನು ವಿನಂತಿಸ್ಕೋತಾ ಇದ್ದೇನೆ. ಧನ್ಯವಾದಗಳು ಸರ್.
ಹಲೋ, ಇಷ್ಟೊತ್ತನ ಎಲ್ಲ ನಮ್ಮ ಅಕ್ಕಗಳು ಕೂತಿದ್ರು, ಈಗ ನಾ ಮೈಕ್ ಕೈ ಹಿಡಿ ಅಂತಾಳ ಒಬ್ರು ಇಲ್ಲ. ಇರ್ಲಿ, ಆದ್ರೆ ಎಷ್ಟು ಮಂದಿ ಇದ್ದಿರಲ್ಲ ಅಷ್ಟು ಮಂದಿರ ನಗರಿ. ಆಮೇಲೆ ನಮ್ದು ಏನಾಗ್ತೈತ್ರಿ, ಕೆಲವೊಂದು ಕಾರ್ಯಕ್ರಮದೊಳಗ ಕೆಲವೊಂದ್ ಥರ ಮಾತುಗಳು ಇರ್ತಾವ್ರಿ, ಕೆಲವೊಂದ್ ಥರ ಕಾಮಿಡಿಗಳು ಇರ್ತಾವ. ಈ ಥರದ ಕಾಮ ಕಾರ್ಯಕ್ರಮದೊಳಗ ನಮ್ಗೆ ಕೆಲವೊಂದು ವಿಷಯಗಳು ಮಾತಾಡ್ಲಿಕ್ಕೆ ಬರಂಗಿಲ್ಲ. ಅಷ್ಟೋ ಇಷ್ಟೋ ಅಂದ್ರೇನು ನಗಸ್ತೀನಿ, ಒಟ್ಟು ನಗಸ್ತೀನಿ, ಒಟ್ಟೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಅಂದ್ರ ನಗಸ್ತೀನಿ ಅಂದ್ರೆ ಹೆಂಗೆ ನಗಸ್ತೀನಿ, ನಗಸ್ತಾಳೆ ನಗಸತ್ತೇಳಿ ಕುಡ್ರಬೇಡ್ರಿ, ಮಾರಿ ಇದು ಮಾಡ್ಕೊಂಡು ಸ್ವಲ್ಪ ನಗ್ರಿ, ಏನ ಬರಲ್ರಿ. ನಮ್ಮ ಚಿಕ್ಕಳುಗಳು ನಮ್ಮ ತಮ್ಮಗಳು ಬರ್ಲ ಒಂದ್ಸಲ ಕೂಗ ಇರ್ಲಿ. ಟಿಕ್ ಟಾಕ್ ಅಂತೂ ನಂದು ನೋಡೇ ನೋಡಿರಿ ನೀವು, ನೋಡಿರಲ್ಲ? ಯಾರು ಎಷ್ಟು ಮಂದಿ ನೋಡ್ರಿ ಕೈ ಐತ್ರಿ? ಹಾ, ಅದ್ರೊಳಗೆ ನಮ್ಮ ಫೇಮಸ್ ಡೈಲಾಗ ನಮ್ಮ ನವಿಲೆ ಸಜ್ಜಾಗ ನೋಡ್ರಿ, ನವಿಲೆ ಸಜ್ಜಾಗ ನೋಡ್ರಿ, ನಾ ಬಾ ಶಾಣೆ ಅದೀನಿ ಅದು ನೋಡ್ರಿ. ಹಾ, ಮತ್ತ ನಮ್ಮ ನವಿಲೆ ಸಜ್ಜ ಮಾತಾಡ್ತಾನಲ್ಲ, ಹಾ ಆರಾಮಿದ್ರಪ್ಪ ತಮ್ಮಗೋಳ ಕೇಳಿರಿ, ಮುಗಿತಲ್ಲ ಇನ್ನೇನದು. ಯಾಂದ್ರ ನಾವು ಅಲ್ಲಿಂದ ಇಲ್ಲಿಗೆ ಬಂದೀವಿ ಅಂದ್ರ ಇಲ್ಲಿ ನಮ್ಮ ವಿಡಿಯೋಗಳು ನೋಡ್ಯಾರೋ ಇಲ್ಲ ಅಂತ ಕನ್ಫ್ಯೂಸ್ ಆಗಿತ್ತು ನನಗೆ ಸಿಕ್ಕಾಪಟ್ಟಿ. ನಮಗ ಕರ್ನಾಟಕ ಸಂಭ್ರಮ ಐವತ್ತರ ಸವಿನೆನಪು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಸಹಯೋಗದಲ್ಲಿ ಪರಮಪೂಜ್ಯ ಮಾತಾಜಿ ಅಕ್ಕಮಹಾದೇವರು ಜ್ಞಾನ ಯೋಗಾಶ್ರಮ ಉಮರಾಣಿ ಇಲ್ಲಿ ನನಗೆ ಕರೆಸಿದ್ದಕ್ಕೆ ಎಷ್ಟು ಖುಷಿ ಆಗೈತೆ ಅಂತಂದ್ರೆ, ನಾ ಒಂದ್ಸಲ ಬಂದಿದ್ದೇನೆ ರೀ, ನಮ್ಮ ಡಿ ಜೆ ಅರವಿಂದ್ ಅವ್ರ ಕಡೆ ಬರ್ತಿದ್ದೆ ಯಾವಾಗವಾಗ. ಬಂದಾಗ ಒಂದು ಸ್ವಲ್ಪ ರೆಕಾರ್ಡಿಂಗ್ಗಳು ಇರ್ತಿದ್ದು. ಅವಾಗ ಬಂದಾಗ ನಾನು ಇದು ಗ್ರಾಮ ದೇವತೆ ಹತ್ರ ನಾನು ಒಂದು ಬೇಡ್ಕೊಂಡು ಪ್ರತಿಯೊಂದು ಊರಿಗೆ ಒಂದು ಫಸ್ಟ್ ಫಸ್ಟ್ ಟೈಮ್ ಹೋದಾಕ್ರೆ ಬೇಡ್ಕೋತಿರ್ತೀನಿ ರೀ ನಾ, ಯಾವ್ದಾದ್ರು ಕಾರ್ಯಕ್ರಮ ಇರಲಿ ನಾ ಬರಂಗಾಗ್ಲಿ ಇಲ್ಲ ಇಲ್ಲಿ ಅಂಥೇಳಿ. ಇಲ್ಲಿ ಭಾಳ ಫಸ್ಟ್ ಸ್ಟಾ ಸ್ಟಾರ್ಟಿಂಗ್ ಬಂದಾಗ ಬೇಡ್ಕೊಂಡಿದ್ದೆ ರೀ ಇಲ್ಲಿ ಗ್ರಾಮ ದೇವತೆ ಅಂತ ಹತ್ರ, ನನಗೆ ಹೆಂಗಾರ ಮಾಡಿ ಇಲ್ಲಿ ಉಮ್ರಾಣಿಗೆ ಇನ್ನೊಂದ್ಸಲ ಬರಂಗೆ ಮಾಡು ಅಂತೇಳಿ. ಇದೇ ರೋಡಿಂದ ಹೋಗ್ತಿದ್ರಿ, ಇದು ನೋಡ್ಕೊಂಡು ಹೋಗ್ತಿದ್ದೀನಿ ರೀ. ಇಲ್ಲಿ ಅಂದ್ರೆ ಮನ್ ಮನಸ್ಸಿನಾಗ ಹಂಗೆ ಇತ್ತು, ಇಲ್ಲಿ ಬರಂಗ ಆಗ್ಲಿ ಅಂತೇಳಿ. ಇವತ್ತ ಆ ದೇವತೆ ನಮ್ಮನ್ನ ಇಲ್ಲಿ ಕರ್ಸ್ಯಾಳ, ಮಾತಾಜಿಯವ್ರ ಹತ್ರ ಕಳ್ಸ್ಯಾರ ನಮಗ ಅಂತಂದ್ರೆ ಭಾಳ ಖುಷಿ ಅನಿಸ್ತೈತಿ ನಿಜವಾಗ್ಲು. ಆಮೇಲೆ ಇನ್ನೊಂದು, ನಾವು ಊರಾಗ ಒಂದು ನಾಟಕ ಮಾಡಿದ್ದೀನಿ ರೀ. ನಾಟಕ ಮಾಡಿದ್ದೀನಿ ನನ್ನ ಹೆಂಡತಿಗೆ. ಮತ್ತು ಹೆಂಡತಿ ಮುಂದೆ ನಾನು ನಾಟಕ ಮಾಡಿದ್ನಿ ಅಂತ ಹೇಳ್ಕೋಬೇಕಲ್ರಿ. ಅದಕ್ಕೆ ನನ್ನ ಹೆಂಡತಿಗೆ ಹೆಂಗೆ ಮಾಡ್ತಿ ಮಾಡು, ಒಟ್ಟು ಪೂರಾ ನನ್ನ ನಾಟಕ ಮುಗಿತಾನ ಇರ್ಬೇಕು ನೀ ಅಂತಂದ್ ನಾ. ಆಮೇಲೆ ಕೂತಾಳ್ರಿ, ಭರ್ಪೂರ್ ಮಂದಿತ್ತು, ಸಿಕ್ಕಾಪಟ್ಟೆ ಮಂದಿತ್ತು. ಒಂದು ಜನ ಕೂತಾಳ, ಯಾಕಂದ್ರೆ ಆಕಿಗೂ ನಾಚಿಕೆ ಇಲ್ರಿ, ನನ್ನ ಗಂಡ ನಾಟಕ ಮಾಡ್ಯಾನ ಅಂದ್ರೆ ಮಗಲ್ಕಿನವ್ರಲ್ಲ ಅಂತಿರ್ತಾರಲ್ಲ, ಅಯ್ಯ ನನ್ನ ಗಂಡ ನಾಟಕ ಮಾಡ್ಯಾನ ಆ ಕಾಡಿ ತಾಳೆ. ಅದಕ್ಕೆ ಆಕೆ ನಾಚ್ಕೊಂಡು ಸ್ವಲ್ಪ ದೂರ ಕೂತಾಳ. ಬೆಳತನಕ ಕೂತಾಳ್ರಿ, ಬೆಳಕ ಬೆಳತನಕ ಕೂತಾಳ. ಒಂದು ನಂದು ಪಾತ್ರ ಬರ್ಲಕ್ ತಯಾರಿಲ್ರಿ. ಆಮೇಲೆ ನನಗೆ ನೀರಡಿಕೆ ಆಗ್ಯಾವ ಅಂತಾಳ. ಇಲ್ಲ, ಒಂದೊಂದು ಅರ್ಧ ತಾಸು ತಡಿ, ನನಗೆ ನನ್ನ ಪ್ರವೇಶ ಬರ್ತದ, ನನ್ನ ಪಾತ್ರ ಬರ್ತದ ಅಂತ. ಮುಂಜಾನೆ ನಾಲ್ಕೂವರೆ ಐತ್ರಿ, ಇನ್ನ ನನ್ನ ಪಾತ್ರ ಬರ್ಲಕ್ಕೆ ತಯಾರಿಲ್ಲ. ಆಕೆ ಕೂತ್ಲು ಕೂತ್ಲು ನೀರಡಿಕೆ ಬಾಳಗ್ಯಾವ. ಒಂದು ಸೆಕೆಂಡ್ ಜಸ್ಟ್ ರೀ, ಎಷ್ಟು ಕಳಶ ನೀರು ತುಂಬ ತುಂಬಿಕೊಂಡು ಕುಡಿದು ಬರದ್ರೊಳಗೆ ನನ್ನ ಪಾತ್ರ ಬಂದು ಹೋಗಿತ್ರಿ. ಆಮೇಲೆ ಮುಗೀತ್ರಿ ಕತಿ. ಅದೇ ಕಾರ್ಯಕ್ರಮದಾಗ ಏನಾಗೈತಿ, ಈಗ ನೋಡ್ರಿ ಊರಾಗ ಕಾರ್ಯಕ್ರಮಗಳು ಅಂತಂದ ಬಳಕ ಅತ್ತಿ ಸೊಸಿ ಹೆಣ್ಮಕ್ಳೆಲ್ಲ ಬರ್ತಿರ್ತಾರೆ. ಅತ್ತಿ ಸೊಸಿ ಬಂದಿದ್ರಿ ಆ ಕಾರ್ಯಕ್ರಮದಾಗ. ಮತ್ತು ಅಣ್ಣ ತಮ್ಮರಂತರೂ ಫುಲ್ ಇದ್ರಾಗೆ ಇರ್ತಾರೆ, ಏನೋ ಅಂತಾರಲ್ಲ, ಫುಲ್ ಜೋಶಿನಾಗ ಇರ್ತಾರೆ. ಮತ್ತು ಹೆಣ್ಮಕ್ಳು ಸಿಕ್ಕಾಪಟ್ಟೆ ಬಂದಿದ್ದರಿ. ಈಗ ಊರ್ ನಾಟಕ ಅಂತಂದ್ರೆ ರಾತ್ರಿ ಥಂಡಿ ಇರ್ತೈತ್ರಿ, ಇಲ್ಲ ನಿದ್ದೆ ಬರ್ತಿರ್ತೈತಿ. ಒಂದು ಕಂಬಳಿ ಒಂದು ಹಾಸುಗಳು ತರ್ತಿರ್ತಾರೆ ಎಲ್ಲರೂ, ಆಲ್ಮೋಸ್ಟ್ ಎಲ್ಲರೂ. ಅತ್ತಿ ಸಸಿ ಕೂಡ ಬಂದಿದ್ರಿ. ಬಂದಾಗ ಆ, ಅತ್ತಿ ಒಂದ್ ಜನ ಕೂತಿದ್ದಲ್ರಿ, ಬಂದು ಸಸಿ ತಳಗ ಆ ಜಮಖಾನೆ ಹಾಸದಲ್ರಿ. ಆಮೇಲೆ ಜಮಖಾನೆ ಹಾಸದಳು, ಅತ್ತಿ ಎದ್ದು ಮತ್ತೊಂದ್ ಕಡೆ ಕೂತಲ್ರಿ. ಸಸಿ ಬಿಡ್ಲಿಲ್ರಿ, ಜಮಖಾನೆ ಜಾಡಿಸಿ ಒಯ್ದು ಮತ್ತೆ ತಳಗ ಹಾಸೆ ಬಿಟ್ಲು. ಆಕಿ ಅತ್ತಿ ಬೆಳಗನ ತಿರುಗಾಡೋದು ಬಿಡ್ಲಿಲ್ಲ, ಅಲ್ಲಿ ಇಲ್ಲಿ ಕುಂಡ್ರದು ಬಿಡ್ಲಿಲ್ಲ, ಸಸಿ ಎದ್ದೆದ್ದು ಹೋಗಿ ಹಾಸೋದು ಬಿಡ್ಲಿಲ್ಲ. ಆಮೇಲೆ ಎಲ್ಲ ಎಲ್ಲ ಕಾರ್ಯಕ್ರಮ ಮುಗಿದ ಮ್ಯಾಗ ಲಾಸ್ಟಿಗೆ ಕೇಳ್ತಾರ, ಅತ್ ಅದು ಹೆಣ್ಮಕ್ಳು ಮಾತಾಡ್ತಿದ್ರಿ ಮಗ್ಳಕ್ಕ, ಅತ್ತಿ ಸಸಿ ಇದ್ರ ಹಿಂಗಿರ್ಬೇಕು ನೋಡ, ಕೋಡಿ ನೀ ಏನಿದೆ ಅಂತೇಳಿ ತಿವಿತಿದ್ಲಾಕಿವ್ರು ಮತ್ತೊಬ್ರು ಅತ್ತಿಗಳು. ಅಷ್ಟು ಪ್ರೀತಿಯಿಂದ ಇರ್ಬೇಕು ಅತ್ತಿ ಸೊಸಿ ಇದ್ರ. ಮತ್ತೆ ಎಲ್ಲ ಕಾರ್ಯಕ್ರಮ ಮುಗೀತ್ರಿ. ಈಗ ಬೆಳಗನ ಇವ್ರು ತಿರ್ಗಾಡಲ್ರಿ ಅತ್ತಿ, ಮತ್ತೆ ಈಕಿ ಬೆಳಗನ ಎಲ್ಲಿ ಹೋ ಹೋತಾಳ ಅಲ್ಲಿ ಹಾಸ್ಯ ಬಿಡ್ತಾಳ. ಹಿಂಗಾಗಿ ಮುಂಜಾನೆ ಬಂದು ಕೇಳಿದ್ರಿ, ಇದ್ರ ನಿನ್ನಂಗಿರ್ಬೇಕು ಯವ್ವ, ನಿಮ್ಮಂಗಿರ್ಬೇಕು ಅತ್ತಿ ಸೊಸಿ, ನಮ್ಮದೊಂದು ಅದ ಏನ್ ಮಾಡ್ತೀವಿ ಸುಡ್ತಿ ಅನ್ನೋದಕ್ಕೆ ಕೇಳಿದ್ರು. ಸಸಿ ಅಂದಳ್ರಿ, ಅತ್ತಿ ಮುಂದೆ ಹೋಗಿದ್ಲು. ಸಸಿ ಅಂದ್ಲು, ಅಯ್ಯ ಆಕಿಗೆ ಏನ್ ಮಾಡ್ತೀನಿ ನಮ್ಮ ಅತ್ತಿಗೆ ಸುಡ್ತಿ ಏನು, ನಂದು ಬರೋ ಟೈಮ್ನಾಗ ಚಲೋ ರೇಷ್ಮೆ ಹೊಸ ಸೀರೆ ಉಟ್ಕೊಂಡು ಬಂದಾಳ, ಹಾ ಅದೆಲ್ಲಿ ಹೊಲಸದ ತಳ ಹಾಸ್ಲಕತ್ತೀನಿ ಅಂತಂದ್ಲು.
ಅಂದ್ರೆ ಅತ್ತಿ ಮ್ಯಾಗ ಕಾಜಿ ಇದ್ದಿ ಪ್ರೀತಿ ಇದ್ದಿತ್ತಲ್ರಿ, ರೇಷ್ಮೆ ಸೀರೆ ಮ್ಯಾಗ ಭಾಳ ಪ್ರೀತಿ ಇತ್ತು. ಹಿಂಗ ಹಾಸ್ಯಗಳು ಎಲ್ಲದ್ರಾಗೂ ಆಗ್ತಿರ್ತಾವ. ಆಮೇಲೆ ಈ ಈ ಗಂಡ ಹೆಂಡತಿ ಹಾಸ್ಯಗಳು ಇರ್ತಾವ ಗೊತ್ತೇನ್ರಿ? ಒಂದ್ ಒಂದ್ ಊರಾಗ ಎಲ್ಲರಲ್ಲಿ ಇರ್ತೈತ್ರಿ ಅದು ಆಲ್ಮೋಸ್ಟ್ ಎಲ್ಲ. ನಮ್ಮ ಮನೆಗೂ ಹಂಗೆ ಐತ್ರಿ. ನಮ್ಮ ಹೆಂಡತಿಗೆ ಅಂಜೆ ಅಂಜೆ ಬದುಕಬೇಕಾಗ್ಯದ ಪರಿಸ್ಥಿತಿ. ಹಂಗ ಆ ಹೆಂಡತಿ ಭಾಳ ಬೆರಿಕಿದ್ದಳ್ರಿ. ಗಂಡ ಇಷ್ಟು ಅಂಜಿ ಸಾಯ್ತಿದ್ದಂದ್ರ ಆಫೀಸ್ಗೆ ಹೋಗಿ ಬರ್ತಿದ್ದ, ಹೋಗಿ ಬರ್ತಾನ ಹಿಂಗೆ ಇರ್ತಿದ್ದ, ಮನೆಗೆ ಬರೋನ್ ಹಿಂಗೆ ಆತಿದ್ದ, ಅಟ್ಟ ಅನ್ಸ್ತಿದ್ದ. ಒಂದಿನ ಏನಾಗೈತಂದ್ರ ಟಿವಿ ರಿಮೋಟ್ ಕೊಡ್ತಿತ್ತಲ್ರಿ ಗಂಡನ ಕೈಯಾಗ, ಅಟ್ಟ ಅಂಜಿಕೆದಾಗ ಇಟ್ಟಿದ್ಲು, ಬರನ ಮೂಲೆ ಕುಂಡಿರ್ತಿತ್ತು ಪಾಪ. ಒಂದಿನ ಏನಾಗೈತಿ ನೋಡು, ನಾ ಅಂತರೂ ತವ್ರ ಮನೆಗೆ ಹೊಂಟೀನಿ, ನಾಲ್ಕು ದಿನ ಹೊಂಟೀನಿ, ಮನ್ಯಾಗ ಮನಿ ಕಾಯ್ಕೋತ ಮನಿ ಮುಂದೆ ಇರ್ಬೇಕು, ಎಲ್ಲಿ ಹೋಗಬಾರ್ದನಿ. ಪಾಪನ್ ತಗೊಂಡು ಮನಿ ಮುಂದೆ ಕುಂಡ್ರದು, ಹುಡುಗನ್ ತಗೊಂಡು ಆ ಮನಿ ಕಾಯ್ಕೋತ ಅಲ್ಲೇ ಕುಂಡ್ರದು ನಾನು. ಹ್ಞೂ ರೀ ಹ್ಞೂ ರೀ ಅಂದವ. ಆಮೇಲೆ ನಾಲ್ಕು ದಿನ ಹೋಗ್ಬೇಕಂತ ಹೆಂಡ್ತಿ ಹೋಳು. ಆಮೇಲೆ ಎಲ್ಲಿದ್ದೀರಿ ಫೋನ್ ಹಚ್ಚಿ ಕಂಟಿನ್ಯೂ ರೀ, ಈ ಮತ್ತೆ ಗೊತ್ತೇ ಇರ್ತೈತಲ್ರಿ. ಫೋನ್ ಹಚ್ಚಿ ಎಲ್ಲಿದ್ದೀರಿ? ಮನ್ಯಾಗಿದ್ದೀನಿ. ಖರೆ ಹೇಳ್ರಿ. ಇಲ್ಲ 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 ಮನ್ಯಾಗಿದ್ದೀನಿ ನಾ. ಖರೆ ಹೇಳ್ರಿ ಮತ್ತೆ ಹೇಳ್ತೀನಿ ನಾ. ಇಲ್ಲ ಮನ್ಯಾಗಿದ್ದೀನಿ. ಆಯ್ತು ಮಿಕ್ಸರ್ ಚಾಲು ಮಾಡಿ ತೋರ್ಸ್ ನೋಡ್ರಿ ಅಂದ್ರು. ಹೋದ, ಅಯ್ಯ ಅಂತ ಮಿಕ್ಸರ್ ಚಾಲು ಮಾಡ್ದ, ಬಂದ್ ಮಾಡ್ದ. ಹಾ ರೈಟ್ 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 ಮನ್ಯಾಗಿದ್ದೀರಿ, ಇಲ್ಲ ಸುಳ್ಳು ಹೇಳಂಗಿಲ್ಲ ಹೇಳ್ರಿ ನೀವು ಅಂತಂದ್ಲು. ಆಮೇಲೆ ಮತ್ತೆ ಮರುದಿನ ಫೋನ್ ಹಚ್ಚಳು. ಅಕ್ಕಿ ನೋಡ್ರಿ ಮುಂಜಾನೆ ಕೊಂಡ ಸಂಜೆ ತನ ಆರು ಸಲ ಹಚ್ಚಕ್ಕೆ ಅಕ್ಕಿ ಎಲ್ಲಿ ಹೋಗೋಣ ಗೊತ್ತಾಗ್ಬೇಕಲ್ರಿ. ಮನ್ಯಾಗ ಗೊಯ್ ಅನ್ಸುದ್ರಿ ಸರ್ಕ. ಆ ಮರುದಿನ ಹಚ್ಚದ್ರು, ಎಲ್ಲಿದ್ದಿ? ಮನ್ಯಾಗದೀನಿ. ಮಿಕ್ಸರ್ ಚಾಲು ಮಾಡಿ ನೋಡೋಣ ಅಂತಂದ್ಲು. ಮತ್ತೆ ಹೋಗಿ ಗೊಯ್ ಅನ್ಸದ. ಹಾ ಕರೆಕ್ಟ್ ಕರೆಕ್ಟ್ ಮನ್ಯಾಗಿದ್ರಿ ಮನ್ಯಾಗಿದ್ರಿ. ಮರುದಿನ ಮತ್ತೆ ಫೋನ್ ಹಚ್ಚದ್ರು, ಬಿಡ್ಲಿಲ್ರಿ ಆಕಿ. ನಾಲ್ಕು ದಿನ ಹೋಗಿ ಬರುತ್ತಾನ ಅವನ್ ಹೆಂಡತಿ ಏಕ ಫೋನ್ ಹಚ್ಚದೆ
ಮಲ್ಲಿಕಾರ್ಜುನ್.
ಗೊಯ್ ಅನ್ಸುದೆ, ಇದು ನಡೀತ್ರಿ. ಆಮೇಲೆ ನಾಲ್ಕು ದಿನ ಆದ್ಮ್ಯಾಗ ತವರು ಮನೆಯಿಂದ ಹೆಂಡತಿ ಬಂದ್ಲು. ಹುಡುಗ ಹೊರಗೆ ಕೂತಿತ್ತು. ಎಲ್ಲ ನಿಮ್ಮಪ್ಪ ಅಂತ ಕೇಳಳು. ಮಮ್ಮಿ ಏನು ಮಾಡ್ತಿ, ನಾಲ್ಕು ದಿನ ನೀ ಯಾವಾಗ ಹೋಗಿದ್ದಲ್ಲ ಅವತ್ತು ನೋಡ್ಕೊಂಡು ಮಿಕ್ಸರ್ ತೊಗೊಂಡು ಹೊರಗೆ ತಿರ್ಗಾಡ್ಲಕತ್ತಾನ, ಎಲ್ಲಿ ಹೋಗ್ಯಾನ ಯಾರಕ್ಕೂ ಅಂತಂದ್ಲು.
ಇನ್ನ ಒಂದ್ ಯಾರ್ದಾರು ನೋಡಿ.
ಅದಕ್ಕೆ ಭಾಳ ಅಂಜಿಕೆಯಾಗಿ ಇಟ್ಕೊತ ಬರ್ಬೇಡ್ರಿ, ಪಾಪ ಜೀವಿಗಳು ಇರ್ತಾವ. ಧನ್ಯವಾದಗಳು. ಇಷ್ಟೊತ್ತು ನನ್ನ ಕಾಮಿಡಿ ಮತ್ತೆ ಇನ್ನೂ ಬರ್ತೀನಿ, ಇನ್ನೂ ಒಂದು ಸ್ಕಿಟ್ ತೊಗೊಂಡು ಬರ್ತೀನಿ, ಒಂದು ಭಾಳ ಇಂಪಾರ್ಟೆಂಟ್. ನೀವೆಲ್ಲರೂ ಈಗೇನು ಇಟ್ಟುತನ ಹೇಳೋದು ಒಟ್ಟು ಒಬ್ರು ನಗಲಿಲ್ಲ, ನನಗೆ ಮಜಾನೇ ಬರಲಿಲ್ಲ. ನೆಕ್ಸ್ಟ್ ಹೆಂಗೆ ಬರಲ್ರಿ ನಾ ನಗಬೇಕು, ನೀವ್ರ ನಗಬೇಕು. ಇರಲಿ, ಹಾಸ್ಯಕ್ಕೋಸ್ಕರ ಇರ್ತೈತಿ. ದಯವಿಟ್ಟು ಇಷ್ಟು ತನ ನನ್ನ ಮಾತು ನನ್ನ ಕಾಮಿಡಿ ಕೇಳಿ ನಕ್ಕವರಿಗೆ ಭಾಳ ಧನ್ಯವಾದಗಳು. ನಗಲಾರ್ದವ್ರಿಗಂತೂ ಅದಕ್ಕಿಂತ ದೊಡ್ಡ ಧನ್ಯವಾದಗಳು. Thanks ರೀ. ಮುನ್.